ನಾವು ನೀರಡಿಸಿದ ಕಾಗೆ. ಯಾವ ಕತಿ ಇದು? ನೀರಡಿಸಿದ ಕಾಗೆ. ಅದು ನೀರಡಿಸಿರ್ತೈತಿ, ಆ ಕಾಗಿಗೆ ಎಲ್ಲಾ ಕಡೆ ಹುಡುಕ್ತತಿ. ಅದ ಐಡಿಯಾ ಏನ್ ಮಾಡ್ತತಿ, ನೀರ್ ಹೆಂಗ್ ಕುಡಿತೈತಿ ಅನ್ನೋದನ್ನ ನಾವಿಲ್ಲೇ ಪಾತ್ರಾಭಿನಯ ಮೂಲಕ ಮಾಡೋಣ್ರೆ. ಹಾ ಸರಿ. ಒಂದ್ ಊರಾಗ ಒಂದ್ ಕಾಗಿತ್ತಂತ.
ಕಾ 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 ಕಾ.
ಅದಕ್ಕ ಬಾಳ ನೀರಡಿಕೆ ಆಗಿರ್ತದಂತ. ಅದಕ್ಕ ಏನಾಗಿರ್ತದಂತ? ನೀರಡಿಸಿ ಆಗಿರ್ತದಂತ. ಎಲ್ಲ ನೀರ ಸಿಗಂಗಿಲ್ಲಂತ.
ಕಾ ಕಾ ಕಾ.
ಎಲ್ಲಾ ಕಡೆ ಹುಡುಕಾಡ್ತಿತ್ತಂತ. ಎಲ್ಲಾ ಕಡೆ ಹುಡುಕಾಡ್ತಿತ್ತಂತ, ಎಲ್ಲೂ ನೀರ ಸಿಗ್ತಿದ್ದಿಲ್ಲ ಅಂತ.
ಕಾ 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 ಕಾ.
ಒಂದ್ ಸ್ವಲ್ಪ ಹೊತ್ತಿಗೆ ಒಂದ್ ಹಿತ್ತಲ್ದೊಳಗ ಒಂದ್ ಹೂಜಿ ಕಾಣಿಸ್ತಂತ. ಅಲ್ಲಿ ಬಂತಂತ ಕಾಗಿ. ಆ ಹೂಜಿ ಒಳಗ ಬಾಯಿ ಹಾಕ್ತಂತ. ಅದಕ್ ನೀರ್ ನಿಲುಕ್ಲೇ ಇಲ್ಲಂತ. ಮತ್ತೊಮ್ಮೆ ಹಾಕ್ತಂತ, ನೀರ್ ನಿಲುಕ್ಲೇ ಇಲ್ಲಂತ. ಏನ್ ಮಾಡ್ಲಿ, ನನಗರ ನೀರಡಿಕೆ ಬಾಳ ಆಗೈತಿ. ಏ ಅಸ್ಪ, ಸೀದಾ ಬೇಟ್ಮಾ. ಓ ಬಾಯ್ ಈಗ ಸ್ಟಾರ್ಟ್. ಹಾ, ಕುಂದ್ರಿ ಬಾಯ್. ಅದಕ್ಕ ನೀರಡಿಕೆಗೆ ನೀರು ಸಿಕ್ಕತಿ, ಆದ್ರ ಅದಕ್ಕ ಕುಡಿಯಾಕ ಆಗವಲ್ತು. ಯಾಕಂದ್ರ ಇದ್ರೊಳಗ ನೀರ್ ತಳಗದಾವ. ಬಾಯಿ ಹಾಕಿದ್ರೆ ಏನಾಗಕತ್ತೈತಿ? ಅದಕ್ಕ ನೀರು ಸಿಗವಲ್ವ. ಅದಕ್ಕೊಂದ್ ಐಡಿಯಾ ಮಾಡ್ತಂತದು. ಅಲ್ಲೇ ಇದ್ದಿದ್ ಬಾಜು ಹಳ್ಳಗಳನ್ನ ತಗೊಂಡ್ ತಗೊಂಡು ಹೂಜಿ ಒಳಗ ಹಾಕಾಕತ್ತಂತ. ಹಾಕ. ಸ್ವಲ್ಪ ಹಳ್ಳ ಹಾಕ್ತಂತ, ಕುಡಿಯಾಕ ನೋಡ್ತಂತ, ಮತ್ತೆ ನಿಲುಕ್ಲಿಲ್ಲ ಅಂತ. ಮತ್ತೊಂದಿಷ್ಟ ಹಳ್ಳ ತಗೊಳಕ ಹಾಕಾಕತ್ತಂತ. ಅವಾಗ ನೀರ್ ಏನಾದ್ವ ಮೇಲ್ ಬಂದ್ವಂತ, ಹಳ್ಳ ಕೆಳಗ್ ಹೋದ್ವಂತ. ಅವಾಗ ಆರಾಮಾಗಿ ಕಾಗಿ ನೀರ್ ಕುಡದ ಖುಷಿ ಖುಷಿಯಿಂದ ಅಂತ ಹಾರಿ ಹೋತಂತ.
ಕಾ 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 ಕಾ.
Very good.